ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ, ಶೇರ್ ಮಾಡಿ. ಈ ಬಾರಿಯ ಮಹಾಶಿವರಾತ್ರಿಯು ಮಾರ್ಚ್ 8 ಶುಕ್ರವಾರದಂದು ಆಗ್ತಾ ಇದೆ. ಅದರಿಂದ ಅತ್ಯಂತ ಸಂಭ್ರಮದಿಂದ ಇದನ್ನು ಹಿಂದೂಗಳೆಲ್ಲರೂ ನಾವು ಆಚರಿಸ್ತೇವೆ. ಅದರಲ್ಲೂ ಸಹ ಅವಿವಾಹಿತ ಹೆಣ್ಣು ಮಕ್ಕಳಿಗೆ ಇದು ಅತ್ಯಂತ ವರದಾನವಾಗಿದೆ ಅಂತ ಹೇಳಿದರೆ ತಪ್ಪೇನೂ ಇಲ್ಲ. ಪಾರ್ವತಿ ದೇವಿಯು ಹಲವಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸಿ ಪರಮಶಿವನನ್ನು ವರಿಸಿದಂತಹ ಮಹಾ ಸುದಿನವಿದು. ಅತ್ಯಂತ ಶುಭಗಳಿಗೂ ಸಹ ಇದಾಗಿರುತ್ತೆ. ಈ ದಿನದಲ್ಲಿ ಭಕ್ತರು ರಾತ್ರಿ ಇಡೀ ಉಪವಾಸವಿದ್ದು ಶಿವನ ಆಶೀರ್ವಾದ ಪಡೆಯಲಿಕ್ಕೆ ಸ್ಥಿರ ಮನಸ್ಸಿನಿಂದ ಏಕಚಿತ್ತತೆಯಿಂದ ಶಿವಧ್ಯಾನವನ್ನು ಮಾಡ್ತಾರೆ. ರಾತ್ರಿ ಇಡೀ ಮಲ್ಕೊಳ್ಳೋದೇ ಇಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ 5 ಚಕ್ರಗಳು ಸಹ ಉದ್ದೀಪನಗೊಂಡು ಅತೀಂದ್ರಿಯವಾದಂತಹ ಶಕ್ತಿಯನ್ನು ನಮ್ಮ ದೇಹದೊಳಕ್ಕೆ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಶಾಸ್ತ್ರ ಪುರಾಣಗಳಲ್ಲಿ ಪ್ರಚಲಿತ ಇರ್ತಕ್ಕಂತಹ ವಿಚಾರ ಆಗಿದೆ. 2024ರ ಶಿವರಾತ್ರಿಯು ಯಾವತ್ತು ಬರುತ್ತೆ, ಮಾರ್ಚ್ 8ಕ್ಕೆ ಬರುತ್ತೋ 9ಕ್ಕೆ ಬರುತ್ತೋ ಅನ್ನುವಂತಹ ಗೊಂದಲಗಳು ಹಲವು ಜನರಲ್ಲಿದೆ. ಒಟ್ಟಿನಲ್ಲಿ ಮಾಘ ಮಾಸದ ಚತುರ್ದಶಿ ತಿಥಿ ಎಷ್ಟು ತನಕ ಇರುತ್ತೆ ಅಂತ ನೋಡೋದಾದ್ರೆ ನೋಡಿ, ಚತುರ್ದಶಿ ತಿಥಿಯು ಮಾರ್ಚ್ 8ರ ರಾತ್ರಿ 9:57ಕ್ಕೆ ಪ್ರಾರಂಭ ಆಗಿ ಮಾರ್ಚ್ 9ನೇ ತಾರೀಕಿನ ಸಂಜೆ 6:17ಕ್ಕೆ ಕೊನೆಗೊಳ್ಳುತ್ತೆ. ಆದ್ದರಿಂದ ನೀವು ಮಾರ್ಚ್ 8ರ ರಾತ್ರಿಯ ದಿನವೇ ಉಪವಾಸ ಹಾಗೂ ಜಾಗರಣೆಗಳನ್ನು ಮಾಡಲೇಬೇಕಾಗುತ್ತೆ. ಈ ಚತುರ್ದಶಿಯ ಕಾಲಾವಧಿಯಲ್ಲೇ ಒಂದು ವಿಶೇಷವಾದಂತಹ ಸಮಯವನ್ನು ನಿಶ್ಚಯ ಮಾಡಿಬಿಟ್ಟು ಅದನ್ನು ನಿಶಿತ ಕಾಲ ಅಂತ ಪರಿಗಣಿಸ್ತಾರೆ. ಈ ನಿಶಿತ ಕಾಲಾವಧಿಯಲ್ಲೇ ಶಿವನಿಗೆ ವಿಶೇಷ ಪೂಜೆಯನ್ನು ಮಾಡಬೇಕಾಗುತ್ತೆ. ಇಂತಹ ಶುಭ ಮುಹೂರ್ತ ಈ ವರ್ಷ ಯಾವಾಗ ಬಂದಿದೆ ಅಂತ ಹೇಳಿದರೆ ಮಾರ್ಚ್ 8ರಂದು 12:05 AM, ಅಂದರೆ 12 ಗಂಟೆ ರಾತ್ರಿಯಿಂದ 56 ನಿಮಿಷದವರೆಗೆ ಇರುತ್ತೆ. ನಿಶಿತ ಕಾಲದ ಶುಭ ಮುಹೂರ್ತವು 8ನೇ ತಾರೀಕು ಬಂದಿರೋದ್ರಿಂದ ಶಿವರಾತ್ರಿಯ ಉಪವಾಸ ಹಾಗೂ ಜಾಗರಣೆಗಳನ್ನು ಮಾರ್ಚ್ 8ರಂದೇ ಮಾಡಬೇಕಾಗಿದೆ. 9ರಂದು ಮಾಡುವ ಹಾಗೆ ಇಲ್ಲ. ನಿಶಿತ ಕಾಲವನ್ನು ಹೊರತುಪಡಿಸಿ ಶಿವರಾತ್ರಿಯ ದಿನ ಸಂಜೆ 6:25ರಿಂದ 9:28ರವರೆಗೆ ಶಿವನನ್ನು ಪೂಜಿಸಲು ಮಂಗಳಕರವಾದಂತಹ ಸಮಯ ಇದೆ ಅಂತ ಹೇಳ್ತಾರೆ. ಮಾರ್ಚ್ 8ನೇ ತಾರೀಕು ಇದು. ಹಾಗೆಯೇ ರಾತ್ರಿಯಲ್ಲಿ ಬರ್ತಕ್ಕಂತಹ ಎರಡನೆಯ ಪೂಜಾ ಸಮಯ ಅಂತ ಹೇಳೋದಾದರೆ ಮಾರ್ಚ್ 8 9:28ರಿಂದ ರಾತ್ರಿ 12:31ರವರೆಗೆ ಮತ್ತೊಂದು ಶುಭ ಸಮಯ ಬರುತ್ತೆ. ಈ ಹೊತ್ತಿನಲ್ಲಿಯೂ ಸಹ ಶಿವನನ್ನು ಆರಾಧಿಸ್ಕೊಳ್ಬಹುದು. ಮೂರನೆಯ ಪೂಜಾ ಸಮಯ ಅಂತ ಹೇಳಿದರೆ ಬೆಳಗಿನ ಜಾವ 12:31ರಿಂದ 3:34ರವರೆಗೆ ಶುಭ ಸಮಯ. ಈ ಹಂತದಲ್ಲಿಯೂ ಸಹ ಜಾಗರಣೆ ಹಾಗೂ ವಿಶೇಷ ಪೂಜೆಯನ್ನು ಶಿವಪಾರ್ವತಿಯರಿಗೆ ಒಪ್ಪಿಸಬಹುದು.
ಇದಾದ ಮೇಲೆ ನಾಲ್ಕನೆಯ ಸಮಯ ಅಂತ ಹೇಳಿದರೆ ಮಾರ್ಚ್ 9ನೇ ತಾರೀಕು ಬೆಳಿಗ್ಗೆ 3:34ರಿಂದ 6:37ರವರೆಗೆ ಶಿವನ ಪೂಜೆಗೆ ಮಂಗಳಕರ ಸಮಯ. ಅದರ ನಂತರ ಅಷ್ಟೊಂದು ಶ್ರೇಯಸ್ಕರ ಅಲ್ಲ. ಹುಡುಗಿಯರು ಈ ನಾಲ್ಕು ಹಂತಗಳಲ್ಲಿಯೂ ಸಹ ಜಾಗರಣೆಯಿಂದ ಇದ್ದು ಎಚ್ಚರವಾಗಿದ್ದುಕೊಂಡು ಭಕ್ತಿಯಿಂದ ಶಿವನನ್ನು ಹಾಗೂ ಪಾರ್ವತಿಯನ್ನು ಪೂಜಿಸಿದರೆ ತಮ್ಮ ಮನದಿಚ್ಛೆಯ ಗಂಡನನ್ನು ಅಥವಾ ಪತಿಯನ್ನು ಪಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ಹಿಂದೂ ಪುರಾಣಗಳಲ್ಲೆಲ್ಲ ಹೇಳಲಾಗಿದೆ. ಇದನ್ನು ಚಾಚೂ ತಪ್ಪದೆ ಮಾಡಬೇಕು ಅಷ್ಟೇ, ಭಕ್ತಿಯಿಂದ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು. ಶಿವರಾತ್ರಿಯ ದಿನ ಅತೀಂದ್ರಿಯ ಶಕ್ತಿಯು ಹೆಚ್ಚು ಪ್ರಪಂಚದಲ್ಲಿ ವ್ಯಾಪಿಸಿರುತ್ತೆ. ಅದನ್ನು ನಮ್ಮ ದೇಹದೊಳಕ್ಕೆ ತಗೊಳ್ಳಿಕ್ಕೋಸ್ಕರವಾಗಿ ನಾವು ಧ್ಯಾನ, ಪ್ರಾರ್ಥನೆ ಇತ್ಯಾದಿಯನ್ನು ನೇರವಾದ ಭಂಗಿಯಲ್ಲಿ ಕುಳಿತು ಮಾಡಬೇಕು. ಬೆನ್ನುಮೂಳೆಯು ನೇರವಾಗಿ ಲಂಬವಾಗಿದ್ದು ಏಕಚಿತ್ತತೆಯಿಂದ ಧ್ಯಾನ ಮಾಡಿದರೆ ಮಾತ್ರ ಪ್ರಕೃತಿಯಲ್ಲಿ ಪ್ರಸರಿಸಿರ್ತಕ್ಕಂತಹ ಅತೀಂದ್ರಿಯ ಶಕ್ತಿಯನ್ನು ನಮ್ಮ ಮನಸ್ಸಿನೊಳಗಡೆ ತೆಗೆದುಕೊಂಡು ಅದನ್ನು ವಿಕಸನ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದರಿಂದ ಇದನ್ನು ಶಿವರಾತ್ರಿಯ ವೇಳೆ ಮಾಡಲೇಬೇಕು. ನಿದ್ದೆ ಮಾಡದೆ ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದು. ದೇಹದಲ್ಲಿರುವ ಅತೀಂದ್ರಿಯ 5 ಚಕ್ರಗಳನ್ನು ಉದ್ದೀಪನಗೊಳಿಸುವಂತಹ ಕಾರ್ಯದಲ್ಲಿ ಇದು ಸಹಕಾರಿಯಾಗುತ್ತೆ ಅಂತ ಹೇಳ್ತಾರೆ. ಅಲೌಕಿಕ ಆಯಾಮದ ಗ್ರಹಿಕೆಯನ್ನು ಸಹ ಇದು ಹೆಚ್ಚಿಗೆ ಮಾಡುತ್ತೆ. ಲೌಕಿಕತೆಯಿಂದ ಅಲೌಕಿಕದ ಕಡೆಗೆ ನಮ್ಮ ದೇಹವನ್ನು ಕೊಂಡೊಯ್ಯುತ್ತದೆ, ಮುಕ್ತಿಯೆಡೆಗೆ ಸಾಗುತ್ತೆ ಎನ್ನುವಂಥದ್ದು ಇಲ್ಲಿ ಹೇಳಲ್ಪಟ್ಟಂಥ ವಿಚಾರ ಆಗಿದೆ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.